ಹುಮ್ಮ ಜಯಂತಿ ತಾರೀಕು ಹದಿನಾರನೇ ತಾರೀಕು ಇಂದಿನ ಸೋಮವಾರ ಮಾಡಬೇಕು ಅಂತ ನಿರ್ಣಯ ಮಾಡಿದ್ದೀನಿ ಹುಮ್ಮ ಜಯಂತಿ ಉದ್ದೇಶ ಅಂದರೆ ಎಲ್ಲ ಹಿಂದೂಗಳು ಒಟ್ಟಾಗಿ ಸೇರಬೇಕು ಹಿಂದೂಗಳಲ್ಲಿ ಏನು ಒಂದು ಧರ್ಮ ಜಾಗೃತಿ ಆಗಬೇಕು ಆ ಮುಖಾಂತರ ಈ ನಮ್ಮ ಹಿಂದೂ ಸಮಾಜಕ್ಕೆ ಅಂಟಿರುವ ಎಲ್ಲ ಒಂದು ರೋಗಗಳು ಎಳೆಯುತ್ತೆ ಅದಕ್ಕೆ ಒಂದು ಉತ್ತರ ಕೊಡುವ ರೀತಿಯಲ್ಲಿ ಈ ಹಿಂದೂ ಸ ಹನುಮ ಜಯಂತಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂದರೆ ಇವತ್ತು ಸಮಾಜದಲ್ಲಿ ಸಾಕಷ್ಟು ದೋಷಗಳಿದೆ ಅಂದರೆ ಒಂದು ಸಾಮರಸ್ಯದ ಕೊರತೆ ಇದೆ ಮುಖ್ಯವಾಗಿ ಹಿಂದೂ ಸಮಾಜ ಬೇರೆ ಬೇರೆ ಜಾತಿಯವರು ಬೇರೆ ಬೇರೆಯೇ ಅಂತ ಯೋಚನೆ ಮಾಡಿಕೊಂಡು ಅವರ ಒಂದು ಗುಂಪಾಗಿ ಇರ್ತಾರೆ ಸೊ ಎಲ್ಲವನ್ನೂ ಒಟ್ಟಾಗಿ ಸೇರಿಸಿ ಹಿಂದೂಗಳು ನಾವೆಲ್ಲ ಒಂದು ನಾವೆಲ್ಲ ಬಂದು ಈ ಭಾವನೆಯೊಂದಿಗೆ ಈ ಒಂದು ಹಣ ಜಯಂತಿಯನ್ನು ನಾವು ಆಚರಣೆ ಮಾಡಿಕೊಳ್ತೀವಿ ಇಂದಿನ ಈ ಪುಸ್ತ ಕಾಲದಲ್ಲಿ ನಮ್ಮ ಸಮಾಜದ ಮೇಲೆ ದೇಶದ ಮೇಲೆ ಆಗ್ತಾ ಇರತಕ್ಕಂಥ ಒಂದು ದೊಡ್ಡ ಒಂದು ಏನು ಆಕ್ರಮಣ ಇದೆ ಆ ದೌರ್ಜನ್ಯ ಎಲ್ಲದಕ್ಕೂ ಉತ್ತರ ಒಂದೇ ಅಂದರೆ ಹಿಂದೂಗಳ ಜಾಗೃತಿ ಮತ್ತು ಹಿಂದೂ ಸಂಘಟನೆ ಈ ಗಾಯವನ್ನು ಆಗದೆ ಬೇರೆ ಯಾರಿಗೂ ಇದನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲ ಹನುಮಂತನಲ್ಲಿ ಅಪಾರ ಶಕ್ತಿ ಇದೆ ಹನುಮಂತನಲ್ಲಿ ಅಪಾರ ಜ್ಞಾನ ಇದೆ ಶ್ರೇಷ್ಠ ಜ್ಞಾನಿ ಹನುಮಂತ ಹಾಗಾಗಿ ಆ ಹನುಮಂತ ನಮ್ಮನ್ನೆಲ್ಲನ್ನು ರಕ್ಷಣೆ ಮಾಡಬೇಕು ಹನುಮಂತನ ಒಂದು ಬುದ್ಧಿ ನಮ್ಮೆಲ್ಲ ಹಿಂದೂ ಸಮಾಜದಲ್ಲಿ ಬರಬೇಕು ಹನುಮಂತನಿಗೆ ಅಪಾರ ಶಕ್ತಿ ಸಮುದ್ರವನ್ನು ದಾಟ್ಬೇಕಂದ್ರೆ ಬೇರೆ ಯಾರಿಗೂ ಸಾಧ್ಯತೆ ಇಲ್ಲ ಆ ಸಂದರ್ಭದಲ್ಲಿ ಅಂತ ಅವನಿಗೆ ನೆನಪಿಸಬೇಕಾಯಿತು ಹನುಮಂತ ಮದುವೆಗೆ ಅವನ ಶಕ್ತಿಯಲ್ಲಿ ಅಂತ ನೆನಪಿಸ್ತಾನೆ ಹನುಮಂತ ನೀನು ಆಡ್ಬೋದು ಆ ಅದಾದ ಮೇಲೆ ಹನುಮಂತ ಆಡ್ತಾನೆ ಸಮುದ್ರವನ್ನು ದಾಟ್ತಾನೆ ಆ ಸಂದರ್ಭದಲ್ಲಿ ಸಾಕಷ್ಟು ಅವನಿಗೆ ಕಷ್ಟ ಸಿಗ್ತದೆ ತುಂಬ ಸುಸ್ತಾಗಿದೆ ಸ್ವಲ್ಪ ಕುತ್ಕೊಳ್ತದೆ ಆದರೂ ಅವನು ಅದನ್ನು ಯಾವ ಜೂ ಅವನ ಕರ್ತವ್ಯದ ಹೇಗೆ ಅವನು ದೃಷ್ಟಿ ಇಟ್ಟು ಅವನು ಒಂದೇ ಗುರಿಯಿಂದ ಅವನು ಸಮುದ್ರವನ್ನು ಮಾಡ್ತಾನೆ ಹಾಗಾಗಿ ಹೋಗಿ ಆ ತನ್ನ ಗುರಿಯನ್ನು ಹೊಂದ್ತಾನೆ ಮತ್ತೆ ಅಲ್ಲಿ ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿ ಬರ್ತಾನೆ ಆ ರಾಮಾಯಣ ಯುದ್ಧದಲ್ಲಿ ಹನುಮಂತನ ಪಾತ್ರ ಅತ್ಯಂತ ಶ್ರೇಷ್ಠವಾದದ್ದು ಅವನೊಬ್ಬ ಒಳ್ಳೆಯ ರಾಜದ್ದಂತ ಕೂಡ ಅಲ್ಲಿ ಹೋಗಿ ಅವನು ಆ ವಿಭೀಷಣ ರಾಮನ ಒಬ್ಬ ಭಕ್ತ ಇದ್ದ ಆ ವಿಭೀಷಣನೊಂದಿಗೆ ಸಂತಾನವನ್ನು ಏರ್ಪಾಡು ಮಾಡಿ ಅವನನ್ನು ಗೆಳೆತನ್ನು ಮಾಡಿ ಅಲ್ಲಿಂದ ಒಂದು ರಾಮನ ಕಾರ್ಯದಲ್ಲಿ ವಿಭೀಷಣ ಕೂಡ ಭಾಗಿಯಾಗುವಂತೆ ಮಾಡ್ತಾನೆ ಹಾಗಾಗಿ ಈ ರಾಮಾಯಣ ಯುದ್ಧದಲ್ಲಿ ಆ ಗೆಲ್ಲುವುದಕ್ಕೆ ಆ ವಿಭೀಷಣನ ಪಾತ್ರ ಕೂಡ ಬಹಳ ಮುಖ್ಯವಾಗಿದೆ ಹೀಗೆ ಹಿಂದಿನ ಈ ಕಾಲಘಟ್ಟದಲ್ಲಿ ಹಿಂದೂ ಸಮಾಜ ಈ ಎಲ್ಲ ಫಲಗಳನ್ನು ಹೊಂದ್ಕೊಳ್ಬೇಕು ಅನ್ನುವಂಥದ್ದೇ ರೀತಿಯಲ್ಲಿ ಹಿಂದೂ ಸಮಾಜ ಹೇಳ್ತಾ ಇರಲಿಲ್ಲ ಮಲಗಿದ್ರೆ ನಮ್ಮ ಕನ್ನ ಎತ್ತರೆಯುವಂಥ ಹಿಂದೂ ಸಮಾಜದಲ್ಲಿ ಅಪಾರವಾದಂಥ ಶಕ್ತಿ ಇದೆ ಹಿಂದೂ ಸಮಾಜ ಎತ್ತನೆ ಮಾಡಿಸಿದ್ರೆ ಏನನ್ನು ಬೇಕಾದರೂ ಸಾಧ್ಯ ಮಾಡಿ ಆದರೆ ಇವತ್ತು ನಾವು ನಮ್ಮ ಶಕ್ತಿಯನ್ನು ಮಾಡ್ತಿದ್ದೀವಿ ನಾವು ನಮ್ಮನೆಗೆ ಬೇರೆದಾದ ಸಣ್ಣ ಪುಟ್ಟ ಇದರಲ್ಲಿ ಜಗಳ ಮಾಡಿಕೊಂಡು ನಮ್ಮ ನಮ್ಮನೆಗೆ ನಾವು ಜಗಳ ಮಾಡ್ಕೊಂಡು ನಾವು ಸೊ ಇದನ್ನೂ ಮೀರಿ ಹನುಮಂತನ ರೀತಿಯಲ್ಲಿ ಮತ್ತೆ ನನ್ನ ಜವಾಬ್ದಾರಿಯನ್ನು ಅರಿತು ಮುಂದಕ್ಕೆ ಈ ದೇಶ ಏನು ಒಂದು ಒಳ್ಳೆಯ ಒಂದು ಜಗದ್ದುರು ಆಗಬೇಕು ಅಂತ ನಮ್ಮ ಒಂದು ಇದೆ ಭಾರತ ಜಗದ್ಗುರು ಆಗಬೇಕು ಭಾರತ ಜಗನ್ಮಾತೆ ಆಗಬೇಕು ಈ ಒಂದು ದೃಷ್ಟಿಯಲ್ಲಿ ನಾವು ಮುನ್ನಡೆಯಲಿಕ್ಕೆ ಒಂದು ಹೆಜ್ಜೆ ಈ ಒಂದು ಹನುಮಯಲ್ಲಿ ಕಾರಣವಾಗ್ತದೆ ಅಂತ ಭಾವಿಸಿ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಹನುಮನ್ಯ್ ಈ ಇದಕ್ಕೆ ಎಲ್ಲ ಸಮುದಾಯದವರ ಒಂದು ಸಾಕಾರವನ್ನು ನಾವು ಕೇಳ್ತಾ ಇದ್ದೀವಿ ಯಾವುದೇ ಜಾತಿ ಇದರಲ್ಲಿ ಜಾತಿ ಇಲ್ಲ ಎಲ್ಲರೂ ಹನುಮಂತ ಒಬ್ಬ ವನವಾಸಿ ಅವನು ಕಾಡಿನಲ್ಲಿ ಕಿಸ್ಕಿಲ್ಲಿ ಕಾಡಿನಲ್ಲಿ ಕಾಡಿನಲ್ಲಿರುವ ರಾಮ ನಗರವಾಸಿ ಹಾಗಾಗಿ ವನದಿ ವನಕ್ಕು ಮತ್ತು ವನವಾದಿಗಳ ಮಧ್ಯೆ ಮತ್ತು ಗ್ರಾ ನಗರವಾದಿಗಳ ಮಧ್ಯೆ ಒಂದು ಸೇತುವೆಯಾಗಿ ಒಂದು ಸಂಬಂಧವಾಗಿ ಇದನ್ನು ಕೂಡ ನಾವು ನೋಡ್ಬೋದು ಹನುಮಂತ ಮತ್ತು ರಾಮನ ಸಂಬಂಧ ಈ ಎಲ್ಲ ಸಾಮರಸ್ಯದ ಒಂದು ಸಂಕೇತ ಯಾವುದೇ ಇದರಲ್ಲಿ ರಾಮ ರಾಜ ವಂಶದವರಾಗಿ ಅವನು ಹನುಮಂತನ ಅವನ ಅತ್ಯಂತ ಪ್ರೀತಿಯ ಒಂದು ಅದೇ ರೀತಿ ಹನುಮಂತ ರಾಮನ ಅಮ್ಮನ ಅವನ ರಕ್ತದಲ್ಲಿ ರಾಮನೇ ಇರ್ತಾನೆ ರಾಮನ ಹೃದಯವರಿಗೆ ರಾಮ ಹೀಗೆ ರಾಮನಿಗೋಸ್ಕರ ಅವನು ಯಾವುದೇ ಖ್ಯಾತಕ್ಕೂ ಸಿದ್ಧವಾಗ್ತಾನೆ ಹಾಗಾಗಿ ಪ್ರತಿಯೊಂದು ಉಸಿರಿನಲ್ಲಿ ರಾಮನೇ ಇರ್ತಾನೆ ಆ ಭಕ್ತಿಗೂ ಕೂಡ ಹನುಮಂತ ಒಂದು ಉದಾಹರಣೆ ಯಾವ ರೀತಿಯಲ್ಲಿ ಅವನು ರಾಮನ ಒಂದು ಭಕ್ತಿಯನ್ನು ಮಾಡ್ತಾನೆ ಪ್ರತಿಯೊಂದು ರಾಮನೇ ನನಗೆ ಬೇರೆ ಏನಿಲ್ಲ ಈ ರೀತಿ ಒಂದು ಭಕ್ತಿ ಹಿಂದೂ ಸಮಾಜಕ್ಕೆ ಎಲ್ಲವನ್ನು ತಿಳ್ಕೊಂಡು ಮೇಲೆ ಹೋಗಿ ಅದೇ ರೀತಿ ಸಾಮರ್ಥ್ಯತೆ ಅದೇ ರೀತಿ ಕರ್ತವ್ಯ ಪ್ರಜ್ಞೆ ಮುಖ್ಯವಾಗಬೇಕು ನಮ್ಮ ಕರ್ತವ್ಯ ಏನು ನಾವು ಯಾವಾಗಲೇ ಹೋಗಬೇಕು ನಮ್ಮ ಏನು ಜೀವನದ ಗುರಿಯನ್ನು ಎಲ್ಲವನ್ನು ಅನ್ನೋದೇ ನಮಗೆ ತಿಳಿಸ್ಕೊಡ್ತೀವಿ ಅತ್ಯಂತ ಸೂಕ್ತ ಅಂತ ನಾವು ಹಾಗೆ ಈ ಎಲ್ಲ ಕಾರಣಗಳಿಂದ ಇತಿಮಠಿಯಲ್ಲಿ ನಾವು ಮಾಡ್ತಾ ಇದ್ದಾರೆ ಈ ಒಂದು ನಾವು ಜಾತಕ ಅಂತ ಹೇಳ್ಬೋದು ಈ ಉತ್ಸವದಲ್ಲಿ ನಾವು ಇಡೀ ಸಮಾಜದ ಎಲ್ಲ ವರ್ಗಗಳ ನಾವು ಸಾಕೇಪಿಸಬೇಕು ಪ್ರಾರಂಭ ಆಗ್ತದೆ ಹದಿಮೂರಕ್ಕೆ ನಾವು ಒಂದು ಹೋಮ ಮಾಡಿದ ಮುಖಾಂತರ ಹನುಮಂತನ ವಿಗ್ರಹವನ್ನು ಯಾವುದೋ ಮೆರವಣಿಗೆಗೆ ಉಪಯೋಗ ಮಾಡಿಸ್ತೀವಿ ನಾವು ಆ ವಿಗ್ರಹಕ್ಕೆ ಹೋಮವನ್ನು ಶಕ್ತಿ ತುಂಬ ಕೆಲಸವನ್ನು ಮಾಡಿ ಅವತ್ತಿಂದ ಪ್ರಾರಂಭ ಆಗ್ತದೆ ಆಮೇಲೆ ಹದಿನಾಲ್ಕನೇ ತಾರೀಕು ಭಜನೆ ಹನುಮಾನ್ ಚಾಲೀಸ್ ಪಠಣ ಈ ಥರ ಕಾರ್ಯಕ್ರಮ ಸಂಜೆ ಹದಿನೈದನೇ ತಾರೀಕು ಸುತ್ತಮುತ್ತ ಗ್ರಾಮದ ಜನರಿಗೆ ಒಂದು ಕ್ರೀಡಾ ಸ್ಪರ್ಧೆಯನ್ನು ಸಣ್ಣದಾಗಿ ಕೇಳುತ್ತೀವಿ ಭಕ್ತ ಜಗಾಟ ಮಿಡಿಕೆ ಹೇಳಿ ಈಗ ತಿಳಿದೀನಿ ಭಾರದ ಗುರುಸಿದಂಥ ಸ್ಥಳೀಯವಾಗಿ ನಾವು ಮಾಡೋದು ಹೆಚ್ಚಿನ ಆಮೇಲೆ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ ತಿಮತಿಯಲ್ಲಿ ಒಂದು ನಾಟ್ಯಶಾಲೆ ಇದೆ ಮತ್ತು ಗೋಣಿಕೂಪದಲ್ಲಿ ಕೂಡ ನಾಟ್ಯಶಾಲೆಯವರ ಒಂದು ಸಹಯೋಗದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೀವಿ ಅದೇ ರೀತಿ ಇರ್ತದೆ ಅವರು ದೀಪೋತ್ಸವ ಇರ್ತದೆ ಇಷ್ಟು ಕಾರ್ಯಕ್ರಮ ಹದಿನೈದನೇ ಕಾರ್ಯಕ್ರಮ ಹದಿನಾರಕ್ಕೆ ಮತ್ತೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮೆರವಣಿಗೆ ಭದ್ರಲ್ಲಿ ಅಂತ ಮತ್ತು ಒಂದು ಜೆ ಆಮೇಲೆ ಚಂಡೆ ವಾದನ ಆಮೇಲೆ ಗೊಂಬೆ ಕುಣಿತ ಭಜನೆ ಒಂದು ಭಜನೆ ಮಾಡ್ತಾ ಇದನ್ನು ಮೆರವಣಿಗೆ ಆ ಬಾಳ್ಮಾನಿ ದೇವಸ್ಥಾನದಲ್ಲಿ ಗಣಪತಿ ದೇವಸ್ಥಾನ ಇದು ಬಂದಿದೆ ಅಲ್ಲಿಂದ ಮೇಲೆ ಸತ್ತದವರೆಗೆ ಶ್ರೀರಾಮ ಮಂಡಿಗೆ ಬಂದು ಜನ ಕಾರ್ಯಕ್ರಮ ಹೋಗ್ತಾಯಿದೆ ಮಧ್ಯಾಹ್ನ ಒಂದು ಇದು ಕೂಡ ಇದೆ ಒಂದು ಸಭಾ ಬಸ್ತಿ ಇದು ಕೂಡ ಇದೆ ಆಮೇಲೆ ಒಂದು ಮಧ್ಯಾಹ್ನ ಬಂದು ಎಲ್ಲ ಜನರಿಗೂ ಊಟದಲ್ಲಿ ಸುಮಾರು ಮೂವತ್ತರಿಂದ ನಾಲ್ಕು ಸಾವಿರ ಜನ ನೋಡೋ ಅಪೇಕ್ಷೆ ಆಮೇಲೆ ಊಟ ಪ್ರತಿ ಜೊತೆ I think <coughs>